ಈ ಸಭೆಯಲ್ಲಿ ಕೊಂಕಣ್ ರೈಲ್ವೆ, ಸೌತ್ ಸದರನ್ ಮತ್ತು ಸೌತ್ ವೆಸ್ಟರ್ನ್ ರೈಲ್ವೆ ಮೂರು ಭಾಗಗಳಾಗಿ ಮಂಗಳೂರಿಗೆ ಎಷ್ಟು ಮಟ್ಟಿಗೆ ರೈಲ್ವೆ ಇಲಾಖೆ ತೊಡಗಿಸ್ಕೋಬೇಕಾಗಿತ್ತೋ ತೊಡಗಿಸ್ಕೊಂಡಿಲ್ಲ ಅನ್ನೋ ಮಾತನ್ನು ನಮ್ಮ ಲೋಕಸಭಾ ಸದಸ್ಯರು ಮಿತ್ರರಾದ ಚೌಟ ಅವರು ಹೇಳಿದ ಮೇಲೆ ನಾನೇ, ಬ್ರಿಜೇಶ್ ಚೌಟ ಅವ್ರು ಹೇಳಿದ ಮೇಲೆ ನಾನೇ ಒಂದು ಸಭೆಯನ್ನು ಮಾಡಿ ಇಷ್ಟೆಲ್ಲವೂ ಕೂಡ ಇವತ್ತು ಸುಮಾರು 3-4 ಗಂಟೆಗಳ ಕಾಲ ಚರ್ಚೆ ಆಗಿದೆ. ನಮ್ಮ ಕ್ರಿಯಾಶೀಲ ಶಾಸಕರು ಕಾಮತ್, ವೇದವ್ಯಾಸ್ ಕಾಮತ್ರವರು, ನನ್ನ ಸಹೋದರ ಹರೀಶ್ ಪೂಂಜಾ ಅವರು, ನನ್ನ ಸಹೋದರಿ ಭಾಗೀರಥಿ ಅಮ್ಮ ಅವರು, ಎಲ್ಲರೂ ತುಂಬ, ಮಂಜುನಾಥ್ ಭಂಡಾರಿ ಅವರು ಆದಿಯಾಗಿ ಎಲ್ಲರೂ ಕೂಡ ಇದ್ದರು. ನಾನಿವತ್ತೇನು ಹೇಳಿದೆ ಅಂದರೆ, ಈ ಮೂರು ಜನ ಯಾರಿದ್ದಾರೆ ಜನರಲ್ ಮ್ಯಾನೇಜರ್ಸು, ಇವರು ಒಂದೊಂದು ಸ್ಟೇಟ್ಗೆ ಒಬ್ಬೊಬ್ಬ ಆಫೀಸರ್. ಇವ್ರೇನು ತೀರ್ಮಾನ ಮಾಡ್ತಾರೋ ಮೇಲ್ಗಡೆ ಸದರನ್ ನಮ್ಮ ರೈಲ್ವೆ ಇಲಾಖೆಯಲ್ಲಿ ಅವ್ರಿಗೆ ತುಂಬ ಇದಿದೆ ಅನ್ನೋ ದೃಷ್ಟಿಯಿಂದನೇ ಅವ್ರು ಮೂರು ಜನರ, ಅಪ್ಪ ಇದೊಂದು ಸ್ವಲ್ಪ ತಗೊಳ್ರಿ, ಬಾಕಿ ನಾಗೇಂದ್ರ ಪಾಗೇಂದ್ರ ಬರ್ತಾರೆ, ಇವ್ರು ಮೂರು ಜನರ ತೀರ್ಮಾನ ಮುಂದೆ ಮಂಗಳೂರಿಗೆ ಒಳ್ಳೇದಾಗಲಿ ಅನ್ನೋ ದೃಷ್ಟಿಯಿಂದ ಒಂದು 15 ದಿನ ಒಂದು ತಿಂಗಳಲ್ಲಿ ನೀವು ಸ್ಟಡಿ ಮಾಡಿ, ಇದು Konkan railway, south southern, south western railway, ಈ ಮೂರು ಜನ ಒಟ್ಟಿಗೆ ಸೇರಿ ಒಂದು ಅಂಬ್ರಲ್ಲ ಕೆಳಗಡೆ ಬರಬೇಕು. ಆ ಬರೋದಕ್ಕೆ ಏನು ಮಾಡಬೇಕು? ಇವತ್ತು ಪಾಲ್ಘಾಟ್ನಲ್ಲಿ ಒಂದು ಕಚೇರಿ, ಇನ್ನೊಂದು ಕಚೇರಿ ಬಂದು ಮೈಸೂರು, ಇನ್ನೊಂದು ಕಚೇರಿ ಬಂದು ಮುಂಬೈನಲ್ಲಿ. ಎಲ್ಲಿಂದ ಸಾಧ್ಯ? ಒಂದು ದೊಡ್ಡ ಹಾರ್ಬರು ಇಡೀ ರಾಜ್ಯದಲ್ಲಿ ಇರೋದು ಒಂದೇ ಒಂದು ಹಾರ್ಬರ್ ಇದು. ಇಲ್ಲಿ ನಮಗೆ ಎಷ್ಟು ಮಟ್ಟಿಗೆ ಇದಾಗಬೇಕು ಆಗ್ತಾ ಇಲ್ಲ ಅನ್ನೋದು ನಮ್ಮ ಬ್ರಿಜೇಶ್ ಅವರ ಒಂದು ನೋವಾಗಿತ್ತು. ಅದಕ್ಕೋಸ್ಕರ ನಾವು ಕೂಲಂಕುಷವಾಗಿ ಇವತ್ತು ಚರ್ಚೆ ಮಾಡಿ ಈ ಮೂರು ಜನರ ಒಂದು ಒಪಿನಿಯನ್ ಏನು, ಇದಕ್ಕೇನಾದ್ರು ಒಂದು ರೂಪ ಕೊಡಬೇಕಾಯ್ತದೆ. ಅದಕ್ಕೆ ತಾವು ದಯವಿಟ್ಟು ನನಗೆ ಮಾಹಿತಿ ಕೊಟ್ಟು ನನ್ನ ಕನ್ವಿನ್ಸ್ ಮಾಡಬೇಕು ಅಂತ ರಿಕ್ವೆಸ್ಟ್ ಮಾಡಿದ್ದೀನಿ. ಮೂರು ಜನ ಒಪ್ಕೊಂಡಿದ್ದಾರೆ. ಅದನ್ನು ಟ್ರೈ ಮಾಡಿ ಯಾವ ರೀತಿ ಮಾಡಬೇಕು ಅನ್ನೋದು ಮಾಡ್ತಾರೆ. ಮತ್ತು 3 ತಿಂಗಳಿಗೊಂದು ಸಾರಿ ಬ್ರಿಜೇಶ್ ಚೌಟ ಅವರ ಒಂದು ಅಧ್ಯಕ್ಷತೆಯಲ್ಲಿ ಜಿಲ್ಲಾಧಿಕಾರಿಗಳು, ಶಾಸಕರುಗಳು, ಮಾಜಿ ವಿಧಾನ ಪರಿಷತ್ ಸದಸ್ಯರು, ನಮ್ಮ ಅಧಿಕಾರಿಗಳು, DRM level ಅಧಿಕಾರಿಗಳು, CEO level ಅಧಿಕಾರಿಗಳು, ಚೀಫ್ ಇಂಜಿನಿಯರ್ಸು ಎಲ್ಲ ಕೂಡ ರೈಲ್ವೆ ಇಲಾಖೆ ಬಗ್ಗೆ ಚರ್ಚೆ ಮಾಡಿ ಅಲ್ಲಲ್ಲೇ ಸ್ಥಳೀಯವಾಗಿ ಇರತಕ್ಕಂಥ ನೋವುಗಳನ್ನು, ತೊಂದರೆಗಳನ್ನು ನಿವಾರಣೆ ಮಾಡೋದಕ್ಕೂ ಪರಿಹಾರವನ್ನು ಕೊಟ್ಟಿದ್ದೇವೆ ಇವತ್ತು. ಅದಕ್ಕೋಸ್ಕರಲೇ ಈ ಮೂರು ಜನರ ಅಭಿಪ್ರಾಯವನ್ನು ಕೇಳಿದ್ದೇನೆ. ನಿಮ್ಮ ಅಭಿಪ್ರಾಯ ಸ್ಪಷ್ಟವಾಗಿರಬೇಕು, ಇದಕ್ಕೇನಾದ್ರು ಒಂದು ರೂಪ ಕೊಡಿ ಅಂತ ಅಂದ್ಬಿಟ್ಟು ಕೇಳಿದ್ದೀನಿ. ಇಲ್ಲ ಒಬ್ಬೊಬ್ರು ಒಂದೊಂದು ಮಾಡಿ ಇನ್ನು 10 ವರ್ಷ ಎಳೀತಾರೆ, ಇನ್ನು 10 ವರ್ಷ ಎಳೀತಾರೆ, ಎಳಿಬಾರ್ದು ಅನ್ನೋ ದೃಷ್ಟಿಯಿಂದಾನೇ ಇವತ್ತು ಇಷ್ಟೆಲ್ಲ ಮಾಡಿ.
ಕೊಂಕಣ್ ರೈಲ್ವೆ ವಿಲೀನದ ಬಗ್ಗೆ ಏನು ಹೇಳಿದ್ದಾರೆ?
ನೋಡಿ, ನೀವು ವಿಲೀನದ ಬಗ್ಗೆ ಅಂತೀರಿ, ಈ ಮೂರು ಸೇರಿ ಒಂದು ಅಂಬ್ರಲ್ಲ ಅಂತೀನಿ ನಾನು ಅಷ್ಟೇ. ಅದು ವಿಲೀನ ಅಂತಾನೆ ತಾನೇ ಅದು. ಅದಕ್ಕೋಸ್ಕರವಾಗಿ ನಾನೇ ವಿಲೀನ ಅನ್ನೋಕ್ಕಾಗೋದಿಲ್ಲ. ಆ ಮೂರು ಜನರ ಭಾವನೆ ಏನಿದೆ ತಿಳ್ಕೊಳ್ಳೋಣ, ಆಮೇಲೆ ಸರ್ಕಾರ ಏನು ಮಾಡಬೇಕು, ಭಾರತ ಸರ್ಕಾರ ಅದು ಮಾಡ್ತೀವಿ.
ಕನ್ನಡಿಗರಿಗೆ ಅವಕಾಶ ಬಹಳಷ್ಟು ಕಡಿಮೆ ಇದೆ.
ಹೌದು, ನಾನು ಇನ್ನು ಇದಕ್ಕಿಂತ ಜಾಸ್ತಿ ಹೇಳೋಕ್ಕಾಗಲಿಲ್ಲ. ಇವತ್ತು ಏನು ಏನು ಹೇಳಬೇಕು ಹೇಳಿದ್ದೀನಿ. ಇನ್ಮೇಲೆ ಅದಕ್ಕೆ ಏನೇನು ಬೇಕೋ ಪ್ರಿಕಾಷನರಿ ತಗೊಳ್ತೀವಿ.